Rajkumar ತಂದೆ ತೀರೋಗ್ಬಿಟ್ಟಿದ್ದಾರೆ. ಸರಿ, ಏನು ಮಾಡೋದು ಅಂತ ಹೇಳಿ ಆವಾಗ ನಮ್ಮ ಅಕ್ಕ ಒಪ್ಕೊಂಡ್ರು. ಎಲ್ಲ ಹಾಸ್ಯ ಮಾಡೋರಂತೆ, ಏನು ಕೂದಲು ಹಿಂಗಿದೆ, ಏನು ಮೂಗು ಇಷ್ಟು ಉದ್ದ ಇದೆ ಅಂತ.
ಹ್ಮ್ ಹ್ಮ್ ಹ್ಮ್
ನಿನ್ನ ಹೆಸರು ಚೇಂಜ್ ಮಾಡ್ತೀವಿ ಕಣೆ. ಅಯ್ಯೋ ನಮ್ಮ ಅಪ್ಪ ಇಟ್ಟಿರೋದು ಬ್ಯಾ ಯಾಕೆ? ಹಿಂದಿ ಚಿತ್ರರಂಗದಲ್ಲಿ ರಾಜ್ ಕಪೂರ್, ದಿಲೀಪ್ ಕುಮಾರ್ ಒಳ್ಳೆ ಹೆಸರು, ಒಳ್ಳೆ ಕಲಾವಿದರು. ಒಂದಲ್ಲ ಒಂದು ದಿವಸ ಇಲ್ಲಿ ಜನ ಹೆಂಗೆ ಈ ತಿಮ್ಮಪ್ಪ ನೋಡಕ್ಕೆ ಬರ್ತಾ ಇದ್ದಾರೋ ಆಗ ನಿನ್ನ ನೋಡಕ್ ಬರ್ತಾರೆ.
ಹ್ಮ್
Rajkumar ಯಾವತ್ತು ನಾನು ಅನ್ಲಿಲ್ಲ, ನಂದು ಅನ್ಲಿಲ್ಲ, ನಾವು ನಮ್ಮದು. Rajkumar ಮನೇಲಿ ಯಾವಾಗಲೂ ಮನೆ ತುಂಬಿರ್ಬೇಕು ಜನ. ಪಾರ್ವತಿ ಬೇಡ, ಇದು ನಮ್ಮನೆ, ನಾವೆಲ್ಲ ಎಲ್ಲಿರ್ತೀವೋ ಎಲ್ಲರೂ ಅಲ್ಲೇ ಇರಬೇಕು ಅಂತ ಹೇಳಿ ವರದಪ್ಪನಿಗೆ ಹೇಳ್ಬಿಡು. ತಮ್ಮನತೆ ಹೆಚ್ಚಿಗೆ ಮಾತಾಡ್ತಿಲ್ಲ, ಎಷ್ಟು ಬೇಕಷ್ಟೇ. ಅಣ್ಣವ್ರು ಬಂದು ಬೈದ್ರು ನಮಗೆ ಜೀವನ ಆಯ್ತಪ್ಪ, ಇಲ್ಲಿ ಎಲ್ಲರೂ ಅಣ್ಣವ್ರ ದಯ್ಯಪ್ಪ, ಅಣ್ಣವ್ರ ದಯ್ಯ ಅಂತ ಹೇಳ್ತಾರೆ.
ಇವನೇ ನನ್ನ ತಮ್ಮ ವರದರಾಜು. ಈಕೆ ನನ್ನ ಹೆಂಡತಿ ಪಾರ್ವತಿ ಅಂತ.
ನಮ್ಮಕ್ಕ ಮದುವೆ ಆದಾಗ ಅವಳು ಎಸ್ ಎಸ್ ಎಲ್ ಸಿ ಓದ್ತಾ ಇದ್ಲು ಸಾಲಿಗ್ರಾಮದಲ್ಲಿ. ಅವಕ್ಕ ನಮ್ಮಕ್ಕ ಅವಳು ನಮ್ಮಕ್ಕ ಭಾಳ ಇಂಟೆಲಿಜೆಂಟ್, ಎಜುಕೇಟೆಡ್.
ಹ್ಮ್
ಆಗ ನಮ್ಮ Rajkumar ಅವ್ರ ತಂದೆ ತೀರೋಗ್ಬಿಡ್ತಾರೆ.
ಹ್ಮ್
ತೀರೋಗ್ಬಿಟ್ಟಾಗ ಯಾಕೆ ಮದುವೆ ಮಾಡ್ಕೊ ಅವ್ರು ಹೇಳ್ತಾರೆ ಹೇಳ್ತಾರೆ ಸತ್ತ ಒಂದು ವರ್ಷದಲ್ಲಿ ಮದುವೆ ಮಾಡ್ಕೋಬೇಕಂತ, ಇಲ್ಲಾಂದ್ರೆ ಮೂರು ವರ್ಷ ಕಾಯ್ಬೇಕಂತ.
ಹಂಗೆ ಇತ್ತು. ಹ್ಮ್
ಅದಿತ್ತು ಹಿಂದೆ. ಆಗ ನಮ್ಮ ಭಾವ Rajkumar ಅವರು Rajkumar ಆಗಿರಲಿಲ್ಲ ಅವಾಗ.
ಹಾ
ಮುತ್ತರಾಜ್ ನಾಟಕದಲ್ಲಿ ಕಂಪ್ನಿಲಿ ಸುಬ್ಬ ನಾಟಕ ಕಂಪ್ನಿ ನಾಟಕ ಮಾಡ್ತಿದ್ರು.
ಹ್ಮ್
ಆವಾಗ ಸಾಲಿಗ್ರಾಮಕ್ಕೆ ಬಂದರು. ಬಂದು ನಮ್ಮ ತಾಯಿನ,
ಅಂದ್ರೆ Rajkumar ಅವರು ಹೀರೋ ಆಗೋ ಮೊದಲೇನೆ ಅವ್ರ ತಂದೆ ತೀರ್ಕೊಂಡ್ರು.
ಹೌದು, ಬಂದು ಕೇಳಿದ್ರು. ಇಲ್ಲಪ್ಪ, ನಮ್ಮ ತಂದೆ ಟೀಚರಾಗಿ ದಾವಣಗೆರೆ ಇದ್ದರು ಕೆಲ ನಮ್ಮ ತಂದೆ.
ನಿಮ್ಮ ತಂದೆಯವರು ಸರ್? ಹೌದಾ?
ಇಲ್ಲಪ್ಪ, ಅವರು ಬರಲಿ, ನಿಮ್ಮ ಮಾವರು ಬರಲಿ, ಕೇಳ್ಬಿಟ್ಟು ಹೇಳ್ತೀನಿ ಮುತ್ತರಾಜು ಹೇಳಿ ಕಳಿಸಿದ್ರು.
ಹ್ಮ್ ಹ್ಮ್
ಅಷ್ಟರಲ್ಲಿ ನಮ್ಮ ಅತ್ತೆ Rajkumar ತಾಯಿ, ನಮ್ಮ ಅತ್ತೆಯವರು, ಅವ್ರು ಬಂದು ಸಾಲಿಗ್ರಾಮ ಬಂದ್ಬಿಟ್ರು.
ಓಕೆ.
ನಮ್ಮ ತಂದೆ ಅಪ್ಪಯ್ಯ ಅಪ್ಪಯ್ಯ ಅಂತ ಕರೆ, ಅಪ್ಪಾಜಿ ಗೌಡ ಹೆಸರು.
ಹಾಂ
ಅವರು ನಮ್ಮ ತಂದೆ ದಾವಣಗೆರೆಗೆ ಬಂದರು. ಇಲ್ಲ ಅಪ್ಪಯ್ಯ, ಮಾಡಲೇಬೇಕು, ಒಂದು ವರ್ಷ ಕಳೆದ್ರೆ ಇನ್ನು ಮೂರು ವರ್ಷ ಮದುವೆ ಮಾಡೋಂಗಿಲ್ಲ. ಪುಟ್ಟಸ್ವಾಮಿ ನಮ್ಮ ಮಾವ Rajkumar ತಂದೆ ತೀರೋಗ್ಬಿಟ್ಟಿದ್ದಾರೆ. ಸರಿ, ಏನು ಮಾಡೋದು ಅಂತ ಹೇಳಿ ಆವಾಗ ನಮ್ಮ ಅಕ್ಕ ಒಪ್ಕೊಂಡ್ರು. ಒಪ್ಕೊಂಡು ನಂಜನಗೂಡಲ್ಲಿ ಮದುವೆ, ರಾಣಪ್ಪ ಚಿತ್ರ ಅಂತ ನಂಜನಗೂಡು ಅಲ್ಲಿ ಮದುವೆ ಆಯಿತು.
ಹ್ಮ್ ಹ್ಮ್
ಮದುವೆ ಆದಾಗ ಮುತ್ತರಾಜ್ ಇನ್ವಿಟೇಷನ್ ಇಲ್ಲಿ ಇತ್ತು ನನ್ನ ಹತ್ರ ಎಲ್ಲ.
ನೋಡಿದೀನಿ ಸರ್, ನಾನು ಇನ್ವಿಟೇಷನ್ ನೋಡಿದೀನಿ. ಹಾಂ ಹ್ಮ್
ಅದರಲ್ಲಿ ಎಸ್ ಪಿ ಮುತ್ತರಾಜ್ ಅಂತಲೇ ಇದೆ. ಎಸ್ ಪಿ ಮುತ್ತರಾಜ್ parvathamma Ranappa ಚಿತ್ರ ಮದುವೆ ಆಯಿತು.
ಮದುವೆ ಆದ ಮೇಲೆ ಯೋಗ ಯೋಗಗಳು ಬಂತು. ಮದುವೆ ಆದಮೇಲೆ ಅವ್ರ ಕರೆ ಬಂತು. ಎಚ್ ಎಲ್ ಎನ್ ಸಿಂಹ ಅವರು
Bedarakannappa
ಬೇಡ ಕಣ್ಣಪ್ಪ ಮಾಡಿ ಕರ್ಸಿದ್ರು. ಅಲ್ಲಿ ಕಾಂಪಿಟೇಷನ್ ಇತ್ತು. ಅಲ್ಲಿ ಮೇಕಪ್ ಟೆಸ್ಟ್ಗೆ ಹೋದಾಗ ಎಲ್ಲ ಹಾಸ್ಯ, ನಮ್ಮ ಬಾಬಾ ಹೇಳೋರು, ಎಲ್ಲ ಹಾಸ್ಯ ಮಾಡೋರಂತೆ, ಏನು ಕೂದಲು ಹಿಂಗಿದೆ, ಏನು ಮೂಗು ಇಷ್ಟು ಉದ್ದ ಇದೆ ಅಂತ.
ಹ್ಮ್ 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 ಕರೆಕ್ಟ್.
ತಮಿಳು ಬರ್ತಿರ್ಲಿಲ್ಲ ಅವ್ರಿಗೆ. Rajkumar Varadappa ಇಬ್ಬರು ಹೋಗಿದ್ದು. ಆಗ ಎಚ್ ಎಲ್ ಸಿಂಹ ಮಾತ್ರ ಹಠ ಮಾಡಿ, ನನಗೆ ಈ ಪಾತ್ರ ಮುತ್ತರಾಜನೇ ಮಾಡಬೇಕು, ಇನ್ಯಾರು ಮಾಡೋಕ್ಕಾಗಲ್ಲ, ಕೊಡಲ್ಲ ಅಂದ್ರು.
ಹ್ಮ್ ಅವ್ರು ಅವ್ರನ್ನ ಎಲ್ಲಿ ನೋಡಿದ್ರು ಸರ್ ಮುಂಚೆ?
ಆ
Rajkumar ಅವ್ರನ್ನ ಅವ್ರು ಎಲ್ಲಿ ನೋಡಿದ್ರು? ಅವ್ರ ಆಕ್ಟ್ ಮಾಡೋದನ್ನ ಎಚ್ ಎಲ್ ಸಿಂಹ ಎಚ್ ಎಲ್ ಅಲ್ಲಿ ನೋಡಿದ್ರು ಇವರು.
ಏನು ನಾಟಕದಲ್ಲಿ ಪಾತ್ರ ಮಾಡ್ತಿರಲಿಲ್ಲ ಅವರು, ನಾಟಕದಲ್ಲಿ ಪಾತ್ರ ಮಾಡ್ತಾ ಇದ್ರು. ನಾಟಕದಲ್ಲಿ ಒಳ್ಳೆ ಹೆಸರಿತ್ತು ಅವ್ರಿಗೆ, ಅದರಿಂದ ಬಯಸಾಯಿತು.
ಹೌದು.
ಅಲ್ಲಿ ಹೋದ್ರು. ಮುಖ್ಯ ಎಚ್ ಎಲ್ ಸಿಂಹ ಅವ್ರ ಕೈ ಮುಗಿಬೇಕು.
ಹ್ಮ್
ಅವರು ಮಾಡಿ ಮಾಡುವಾಗ ಅವ್ರು ಹೇಳಿದ್ರು, ಮುತ್ತುರಾಜು ಒಂದು ಕೆಲಸ ಮಾಡ್ತೀನಿ, ನಿನ್ನ ಹೆಸರು ಚೇಂಜ್ ಮಾಡ್ತೀವಿ ಕಣಯ್ಯ. ಅಯ್ಯೋ ನಮ್ಮ ಅಪ್ಪ ಇಟ್ಟಿರೋದು ಯಾಕೆ? ಇಲ್ಲ ಕಣಯ್ಯ ನೋಡಯ್ಯ. ಆಗ ವರದಪ್ಪ ನಮ್ಮ Rajkumar, ನಾವೆಲ್ಲ ನಮ್ಮ ಭಾವ ಏನೇ ಮಾಡಿದ್ರು ಕೂಡ ಆ ತಮ್ಮನ ಬಿಟ್ಟು ಕೊಡ್ತಿರ್ಲಿಲ್ಲ.
ಹ್ಮ್ ಹ್ಮ್
ತಮ್ಮ ಹೇಳ್ದಾಗೆ ಮಾಡ್ತಮ್ಮ.
ಹ್ಮ್ ಹ್ಮ್
ಆಯಿತು, ತಮ್ಮನ ಕೇಳಿದ್ರು, ಏನಪ್ಪ ಈಗ ಹೆಸರು ಬದಲಾಯಿಸ್ಬೇಕು ಮಾಡಿದ್ದಾರೆ, ಏನು ಮಾಡ್ತೀಯಪ್ಪ? ಅದೇನು ಬಿಡೆ, ಅದೇ ನೋಡಿ ನಾನು ಆಗಲಿಲ್ಲ, ಅದೇನು ನೋಡಿ ಏನು. ಅವ್ರು ಯಾವಾಗ ಎಚ್ ಎಲ್ ಸಿ ನೋಡಿದ್ರು, ಆವಾಗ ಹಿಂದಿ ಚಿತ್ರರಂಗದಲ್ಲಿ ರಾಜ್ ಕಪೂರ್, ದಿಲೀಪ್ ಕುಮಾರ್ ಒಳ್ಳೆ ಹೆಸರು, ಒಳ್ಳೆ ಕಲಾವಿದರು.
ಅವರಿಬ್ಬರನ್ನ ಹಾಕೊಂಡು ಸಿನಿಮಾ ಮಾಡಿದ್ರು.
ರಾಜ್ ಕಪೂರ್, ದಿಲೀಪ್ ಕುಮಾರ್. ಆವಾಗ ಎಚ್ ಎಲ್ ಸಿಂಹ ಏನು ಮಾಡಿದ್ರು, ರಾಜ್ ಕಪೂರ್ನಲ್ಲಿ ಮೊದಲೇ ಎರಡು ಅಕ್ಷರ ತಗೊಂಡ್ರು. ರಾಜ್ ಕಪೂರ್ಲಿ ಎರಡು ಅಕ್ಷರ ರಾಜ್, ದಿಲೀಪ್ ಕುಮಾರ್ ಕೊನೆ ಮೂರು ಅಕ್ಷರ.
ಓ ಓಹೋ.
ಆ ತಗೊಂಡ Rajkumar ಏ ಚೆನ್ನಾಗಿದೆ ಇಡ್ತೀನಿ ಕಣಯ್ಯ ಅಂತ ವರದಪ್ಪನ ಕೇಳಿದ್ರು. ವರದಪ್ಪ ಆಯ್ತು ನಿಮ್ಮ ಇಷ್ಟ. ನಾವು ಹೋಗಿ ನಮ್ಮ ಅತ್ತೆ ಕೇಳಿದ್ರು, ಆಯ್ತು ಬಿಡಿ, ಯಾಕೆ ಯಾಕಂದ್ರೆ ಯಾಕೆ ಮಾತು ಬಂತು ಅಂದರೆ ನನಗೆ ಇನ್ನೂ ಚೆನ್ನಾಗಿ ಜ್ಞಾಪಕ, ನಮ್ಮ ಮಾವ, ನಮ್ಮ ತ Rajkumar ತಂದೆ ಪುಟ್ಟಸ್ವಾಮಪ್ಪನವರು, ಅವರು ಸಿನಿಮಾದಲ್ಲಿ ಮಾಡ್ಬೇಕು ಆಸೆ. ಯಾರು ಮದ್ರಾಸ್ಗೆ ಬರ್ತಾರೆ ಟ್ರೈನಲ್ಲಿ, ಬಂದು ಕೇಳ್ತಾರಂತೆ ಎಲ್ಲರೂ.
ಹ್ಮ್
ಹಾಗೆ ಯಾವ ಯಾವುದೋ ಪಾತ್ರ ಎಲ್ಲ ಏನೇ ಮಗ ಮಗನಿಗೆ ಮಗು ಇಷ್ಟು ಉದ್ದ ಇದೆ, ಕೂದಲು ಯಾರು ಕೊಡ್ತಾರೆ ಪಾಠ ಎಲ್ಲ ಹಾಸ್ಯ ಮಾಡಿ ಕಳಿಸ್ಬಿಡ್ತಾರೆ.
ಹ್ಮ್
ಆಗ ತಿರುಪ್ತಿಗೆ ಹೋಗ್ತಾರೆ ಅವರು. ನಾನು ಕಿವಿಯಾರ ಕೇಳಿದ ನಮ್ಮ ಭಾವನೆಯಲ್ಲಿ. ಆ ತಿರುಪ್ತಿಗೆ ಹೋಗಿ ನಮಸ್ಕಾರ ಮಾಡಿಕೊಂಡು ಬಂದ ಮೇಲೆ ಆಚೆ ಬರ್ತಾರೆ. ಆಚೆ ಬಂದು ಕೈ ಮುಗಿದು ಹೇಳ್ತಾರೆ, ಮುತ್ತುರಾಜು ಬಾಯ್ಲಿ ನೋಡಿ, ಈ ಈ ಅಪ್ಪನ್ನ ನಂಬ್ಕೊಳ್ಳೋಣ, ಒಂದು ದರ್ಶನಕ್ಕೆ ಬಂದಿದ್ದೀವಿ, ಬಾ ಮುತ್ತುರಾಜು, ಒಂದು ಹೇಳ್ತೀನಿ ಕೇಳ್ಕೊ, ಒಂದಲ್ಲ ಒಂದು ದಿವಸ ಇಲ್ಲಿ ಜನ ಹೆಂಗೆ ಈ ತಿಮ್ಮಪ್ಪ ನೋಡಕ್ಕೆ ಬರ್ತಾ ಇದ್ದಾರೋ ಆಗ ನಿನ್ನ ನೋಡಕ್ ಬರ್ತಾರೆ.
ಹ್ಮ್
ಏ ಬಾರಪ್ಪಜೆ, ನೀವೆಲ್ಲ ಏನೋ ಮಾತಾಡ್ಬಿಡಿ, ಹಿಂಗೆಲ್ಲ ಕಣ್ಕಂದ ಹೇಳ್ತೀನಿ ನೋಡಿ, ನನಗೇನು ಬರ್ತ ಹೇಳ್ತಾ ಇದ್ದೀನಿ, ಈ ಮುತ್ತಪ್ಪ ಒಂದಲ್ಲ ಒಂದ್ ದಿವಸ ಈ ತಿಮ್ಮಪ್ಪ ನೋಡಕ್ಕೆ ಹೆಂಗ್ ಬರ್ತಾರೋ ಹಾಗೆ ನಿನ್ ನೋಡಿ ಜನ ಬರ್ತಾರೆ ಕಣಯ್ಯ. ಅಯ್ಯೋ ಬಾರಪ್ಪಜೆ ಅದೆಲ್ಲ ಯಾಕೆ ಅಂತ ಹೇಳಿ ಬಂದ್ಬಿಡ್ತಾರೆ. ಬಂದ್ಮೇಲೆ ಮೈಸೂರಿನಲ್ಲಿ ಕಂಪನಿ ಇರುತ್ತೆ. ಅವರು ನಮ್ಮ ಮಾವನಿಗೆ ಹಾರ್ಟ್ ಅಟ್ಯಾಕ್, ಹುಷಾರು ತಪ್ಪುತ್ತೆ Rajkumar ತಂದೆಯವ್ರಿಗೆ.
ಹ್ಮ್ ಹ್ಮ್
ಕೆರೆ ಹಾಸ್ಪಿಟ್ಲಿಗೆ ಸೇರಿಸ್ತೀವಿ ಅಲ್ಲಿ.
ಹ್ಮ್
ಆವಾಗ ಕಂಪ್ನಿ ನಾಟಕ ಮುಗಿಸ್ಕೊಂಡು ಬಂದು ಬಂದು ಅಪ್ಪನ ನೋಡ್ಕೊಂಡು ಹೋಗೋರು ನಾಟಕ ಮುಗಿದ್ಮೇಲೆ. ಅಲ್ಲಿ ಮೈಸೂರಿನಲ್ಲಿ ತೀರೋಗ್ತಾರೆ Rajkumar ತಂದೆಯವರು.
ತಂದೆಯವರು.
ಆಮೇಲೆ ಬಂದು ನಮ್ಮ ಅಕ್ಕನ ಮದುವೆ ಮಾಡ್ತಾರೆ. ಮದುವೆ ಆದ ಮೇಲೆ ಕಣ್ಣಪ್ಪ ಶೂಟಿಂಗ್ ಟೈಮ್ನಲ್ಲಿ ಎಚ್ ಎಲ್ ಸಿಂಹ ಅವರು Rajkumar ಅಂತ ಆ ಹೆಸರು ನಾ ಬದುಕು ನಾ ಭವಿಷ್ಯತಿ.
ಬೆಂಗಳೂರು ನಗರದ ಮೈಸೂರು ಬ್ಯಾಂಕಿನ ವೃತ್ತದ.
ಒಟ್ಟಲ್ಲಿ ನಾನು ಮೊನ್ನೆ ಯಾರಿಗೂ ಹೇಳ್ತಾ ಇದ್ದೆ, Rajkumar ಅವರು ಬರೀ ಕಲೆಯಿಂದನೇ ಕಲೆಯಿಂದನೇ ಬಂದು ಎಷ್ಟು ಹೆಸರು ಗಳಿಸಿದ್ರು.
ಹ್ಮ್
Rajkumar ಏನಾದ್ರು ಬೇರೆ ವಿದ್ಯಾವಂತರಾಗಿದ್ರೆ ಗತಿ ಏನು? ಅದಕ್ಕೆ ಅವ್ರು ಹೇಳ್ತಾಯಿದ್ರು, ವಿದ್ಯಾವಂತನಾಗಿದ್ರೆ ಈಗ ಆಗ್ತಿರ್ಲಿಲ್ಲ ಚಿನ್ನಪ್ಪ, ಆಗದಿರೋದಕ್ಕೆ ಈ ಭಗವಂತ ಇದು ಕೊಟ್ಟ ನಮಗೆ ಅಂತ. ಅಂದ್ರೆ ದೊಡ್ಡ ಮಾತು. ಯಾವಾಗಲೂ ಕೂಡ Rajkumar ಯಾವತ್ತೂ ನಾನು ಅನ್ಲಿಲ್ಲ, ನಂದು ಅನ್ಲಿಲ್ಲ, ನಾವು ನಮ್ಮದು. Rajkumar ಮನೇಲಿ ಯಾವಾಗಲೂ ಮನೆ ತುಂಬಿರುವ ಜನ, ಮಕ್ಕಳು, ಮ ತಮ್ಮನ ಮಕ್ಕಳು, ತಂಗಿ ಮಕ್ಕಳು, ಆಮೇಲೆ ಸುಮಾರು ಇಪ್ಪತ್ತೈದು ಇಪ್ಪತ್ತಾರು ಮಕ್ಕಳಿದ್ರು ಅಲ್ಲಿ.
ಹ್ಮ್
Rajkumar ಎಲ್ಲ ಒಂದೇ ಮನೆ, ಎಲ್ಲ ಎಲ್ಲ ಸಂಬಂಧ ಅಂದ್ರೆ
ಎಲ್ಲರೂ ಮನೇಲೇ ಇರೋರು, ಎಲ್ಲ ಸಂಬಂಧಿಕರ ಮಕ್ಕಳು, ಅದೇ ಎಲ್ಲ ಸುತ್ತ ನಿಮ್ಮ ನಿಮ್ಮ ಮಕ್ಕಳು, ಅವ್ರ ಮಕ್ಕಳು.
ತಮ್ಮನ ಮಕ್ಕಳು, ತಂಗಿ ಮಕ್ಕಳು ಎಲ್ಲ ಅಲ್ಲೇ.
ಹ್ಮ್
ಒಬ್ಬ ತಂಗಿಗೆ ಎಂಟು ಮಕ್ಕಳು, ಒಬ್ಬ ತಂಗಿಗೆ ಆರು ಮಕ್ಕಳು, ಇವ್ರಿಗೆ ಐದು ಜನ, ವರದಪ್ಪ ನಾಲ್ಕು ಜನ, ಇಷ್ಟು ಮಕ್ಕಳು ಅಲ್ಲಿ. ಒಂದ್ಸಲ ವರದಪ್ಪ ಏನು ಮಾಡ್ತಾರೆ, ಒಂದು ಸಣ್ಣ ಇನ್ಸಿಡೆಂಟ್ ಹೇಳ್ಬಿಡ್ತೀನಿ. ಇದು ಏನು ಮಾಡ್ತಾರೆ, ಸ್ಕೂಲ್ ಕಳಿಸ್ತಿರ್ತಾರೆ, ಬೇಡ ಎಲ್ಲ ಮಕ್ಕಳು ಒಟ್ಟು ಹೋಗೋದು ಬೇಡ ಅಂತ ಹೇಳಿದ್ರ ನಮ್ಮ ಮಕ್ಕಳ ಮಕ್ಕಳನ್ನ ಲಕ್ಷ್ಮೀ, ಶಿವಣ್ಣ, ರಾಘಣ್ಣನ ಒಂದು ಬೇರೆ ಸ್ಕೂಲಿಗೆ ಸೇರಿಸ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಬೇರೆ ಸ್ಕೂಲ್ಗೆ ಹಾಕ್ತಾರೆ. ಇವಾಗ ಮಕ್ಕಳೆಲ್ಲ ಬೇರೆಯವರೆಲ್ಲ ಇವರೆಲ್ಲ ಒಂದು ಒಟ್ಟಿಗೆ ಹೋಗ್ತಾರೆ.
ಒಂದು ಸ್ಕೂಲು.
ಮಕ್ಕಳು ಹೋಗ್ತಾ ಇರ್ತಾರೆ. ಆಮೇಲೆ ಇವರಿಬ್ಬರು ರೆಡಿ ಇರಲಿಲ್ಲ, ಶಿವ ನಮ್ಮ ಅಕ್ಕನ ಮಕ್ಕಳು. ಯಾಕೆ ನೀವು ಹೋಗಿ ಸ್ಕೂಲ್ಗಿಂದ ಭಾವ ಕೇಳ್ತಾರೆ. ಅಲ್ಲಿ ಯಾರು ಅವರ ತಂಗಿ ಮಕ್ಕಳಿದ್ದವರು, ಇಲ್ಲ ಇಲ್ಲ ಅಪ್ಪಣ್ಣ, ವರದಪ್ಪನ ಅಪ್ಪಣ್ಣ ಅಪ್ಪಣ್ಣ ಅಂತ ಕರೆಯೋರು.
ಕರೆಕ್ಟ್.
ನಮ್ಮ ಅಪ್ಪಣ್ಣ ಅವ್ರನ್ನ ಬೇರೆ ಸ್ಕೂಲಿಗೆ ಸೇರಿಸಿದ್ದಾರೆ, ನಾವು ಈ ಸ್ಕೂಲ್ಗೆ ಹೋಗ್ತೀವಿ. ಹಾಂ ಹಾಂ ಯಾಕ ಅಂತ ಹೋಗಿ ನಮ್ಮ ಅಕ್ಕನ ಕೇಳ್ತಾರೆ, ಏನು ಅಲ್ಲ ರೀ ಬಾ ಅದೇ ವರದಪ್ಪ ಬೇಡ ಇಲ್ಲಿ ಮಕ್ಕಳು, ಅವ್ರ ಮಕ್ಳು ಅಲ್ಲಿ ಹೋದ್ಲಿಂದ ಬೇರೆ ಸ್ಕೂಲ್ ಸೇರಿಸ್, ಬೇಡ ಪಾರ್ವತಿ ಬೇಡ, ಇದು ನಮ್ಮನೆ, ನಾವೆಲ್ಲ ಎಲ್ಲಿರ್ತೀವೋ ಎಲ್ಲರೂ ಅಲ್ಲೇ ಇರಬೇಕು ಅಂತ ಹೇಳಿ ವರದಪ್ಪನಿಗೆ ಹೇಳ್ಬಿಡು. ತಮ್ಮನ ಹತ್ರ ಹೆಚ್ಚಿಗೆ ಮಾತಾಡ್ತಿಲ್ಲ, ಎಷ್ಟು ಬೇಕಷ್ಟೇ.
ಓಕೆ.
ಅಣ್ಣ ತಮ್ಮ ಅಷ್ಟು ಗೌರವ, ಒಂದು ರಾಮ ಲಕ್ಷ್ಮಣ ಥರನೇ ಇದ್ರು ಅವರು.
ಗೌರವ, ಪ್ರೀತಿ, ಗೌರವ.
ಹೇಳ್ಬಿಡು ವರದಪ್ಪನಿಗೆ ಬೇಡ ಇಲ್ಲ. ಆಮೇಲೆ ಅಲ್ಲ ಅವ ನಾನು ಹೇಳ್ಬಿಡು ಪಾರ್ವತಿ ನೀನು. ಆಮೇಲೆ ವರದಪ್ಪ ನೋಡಪ್ಪ ಏನು ಮಣ್ಣು ಹೆಂಗಂತಾರೆ ಬೇಡವಂತೆ, ಲಕ್ಷ್ಮೀನೂ ಶಿವಣ್ಣ ಇಲ್ಲೇ ಸ್ಕೂಲ್ ಸೇರಿಸ್ಬೇಕಂತೆ. ಅದೆಲ್ಲ ಕಣೆ ಅದು ಯಾಕೆ ಅವ್ರು ಹಾಗೆ ಮಾತಾಡ್ತಾರೆ ಅಣ್ಣ ತಮ್ಮ, ಯಾಕೆ ಬೇಡ ಅಂದಮೇಲೆ ಬೇಡ ಅಷ್ಟೇ, ಎಲ್ಲ ಎಲ್ಲ ಮಕ್ಳು ಎಲ್ಲಿ ಹೋಗ್ತಾರೆ ಅಲ್ಲೇ ಇರಬೇಕು. ಆಗ ಪುನಃ ಮಕ್ಳು ಅಂದರೆ Rajkumar ಮನಸ್ಸಲ್ಲಿ ಆ ಕಾಲದಲ್ಲೂ ಕೂಡ ನಾವು ನಮ್ಮದಂತೆ ದಿನ ಯಾವ ನಾನು ನಂದು ಅಂತ ಹೇಳೇ ಇಲ್ಲ ಪುಣ್ಯ.
ಮದ್ರಾಸಲ್ಲಿ.
ಅದಕ್ಕೆ ಇವತ್ತು ಈಗ ಇವತ್ತು ಬಂದ ಇವತ್ತು ಇಷ್ಟಾದ Rajkumar ಸ್ವರ್ಗಸ್ಥರಿಗೆ ಹದಿನಾರು ವರ್ಷ ಆದರೂ ಕೂಡ, ಹದಿನಾರು ಹದಿನೇಳು ವರ್ಷ ಆದರೂ ಕೂಡ Rajkumar ಇನ್ನೂ ಜೀವಂತವಾಗಿದ್ದಾರೆ, ಜೀವಂತವಾಗಿದ್ದಾರೆ.
ದೇವರಾಗಿ ಹ್ಮ್ ಇಪ್ಪತ್ತು ವರ್ಷ ಆಯ್ತು ಸರ್.
ಇವತ್ತು ಕೂಡ ಅಲ್ಲಿ ಕಂಠೀರವ ಸ್ಟೇಡಿಯಂನ ಸ್ಟುಡಿಯೋದ ಹತ್ರ ಜಾತ್ರೆ ರಜಾ ದಿನಗಳಲ್ಲಿ ಸುಮಾರು ನಲವತ್ತು ಐವತ್ತು ಸಾವಿರ ಜನ ಬರ್ತಾರೆ. ಅಲ್ಲಿ ಜನಗಳೆಲ್ಲ ಅಲ್ಲಿ ಹೇಳ್ತಾರೆ, ಅಣ್ಣವ್ರು ಬಂದು ಬಂದಿದ್ರು ನಮಗೆ ಜೀವನ ಆಯ್ತಪ್ಪ. ಇಲ್ಲಿ ಸುಮಾರು ಅಂಗಡಿಗಳು, ತಿಂಡಿ ಅಂಗಡಿಗಳು, ಬಟ್ಟೆ ಅಂಗಡಿ, ಗೊಂಬೆ ಅಂಗಡಿಗಳು, ಸಿಕ್ಕಾಪಟ್ಟೆ ಜೀವನ. ಎಲ್ಲರೂ ಅಣ್ಣವ್ರ ದಯ್ಯಪ್ಪ, ಅಣ್ಣವ್ರ ದಯ್ಯ ಅಂತ ಹೇಳ್ತಾರೆ. ಅಣ್ಣವ್ರು ಬಂದರು. ಅಣ್ಣವ್ರು ಸತ್ತ ಮೇಲೆ ನಮ್ಮ ಅಕ್ಕ ಹೋದರು. ಅಕ್ಕ ಸತ್ತು ಹೋದಾಗ ಸಿದ್ದರಾಮಯ್ಯ ಮಿನಿಸ್ಟರ್ ಆಗಿದ್ದರು, ಸಿ ಸಿ ಎಮ್. ಹೋಗಿ ಕೇಳ್ಕೊಂಡ್ವಿ. ಕೇಳ್ಕೊಂಡಾಗ ಏ ಅದ್ರ ಪಕ್ಕದಲ್ಲೇ ಅಲ್ಲೇ ಹಾಕ್ಬಿಡಿ ಅಂತ. ನೋಡಿ ಎಂಥ ಭಾಗ್ಯ, ನಮ್ಮ ಅಕ್ಕನೂ ಅಲ್ಲೇ ಆಯಿತು, ಅಕ್ಕ ಆಯಿತು, ಭಾವ ಆಯಿತು. ಪುನೀತ್ ಹೋದ. ಪುನೀತ್ ಹೋದಾಗ ಬೊಮ್ಮಾಯಿ ಸಿ ಎಮ್ ಆಗಿದ್ರು. ಇಲ್ಲೆಲ್ಲ ಅವನು ಅಲ್ಲೇ, ಅವರು ಅಲ್ಲೇ ಆಗ್ಬಿಡ. ಹಾಗೆ ಇವತ್ತು ನಮ್ಮ ಅಕ್ಕ, ಭಾವ, ಅಪ್ಪನ ಮೂರು ಜನ ಅಲ್ಲಿದ್ದಾರೆ. ಇದೆಲ್ಲ ಇತಿಹಾಸ. ಈ ಇತಿಹಾಸ ಏನು ಮಾಡೋಕ್ಕಾಗತ್ತೆ, ಬಂದಾಯಿತು, ಹೋಗಾಯಿತು. ಇವತ್ತು ಕೂಡ ನಮ್ಮ ಪುನೀತ್ ಇಬ್ಬರು ಹೆಣ್ಮಕ್ಳಿದ್ದಾರೆ. ಒಬ್ಬಳು ಫಾರಿನಲ್ಲಿ ಓದ್ತಿದ್ಲು, ಬಂದಿದ್ದಾಳೆ. ಶಿವಣ್ಣ ಅವನು ಒಂದು ಹುಷಾರಿತ್ತಿಲ್ಲ, ಅವನು ಬಂದಿದ್ದಾನೆ, ಚೆನ್ನಾಗಿದ್ದಾನೆ ಈಗ.
ಹೌದು.
ಇವ್ರು ರಾಘವೇಂದ್ರ Rajkumar ಸ್ವಲ್ಪ ಆರೋಗ್ಯ ಸರಿ ಇಲ್ಲ. ಅವ್ರ ಮಕ್ಕಳೊಬ್ರು ಕಲಾವಿದರು ನಡೀತಾ ಇದ್ದಾರೆ, ಕಲಾವಿದರನ್ನು ಆಕ್ಟ್ ಮಾಡ್ತಾ ಇದ್ದಾರೆ. ಹೀಗೆ ಒಂದು ಹೇಳ್ತಾರೆ ಹಿರಿಯವರು, ಹೇಳ್ತಾರೆ ಒಂದು ತಲೆಯಲ್ಲಿ ಏಳು ಬೀಳು ಅಂತ. ಹಾಗೆ ನಡ್ಕೊಂಡು ಹೋಗ್ತಾ ಇದೆ. ಈಗ ನಮ್ಮ Shivarajkumar ಗೆ ಭಗವಂತ ಆರೋಗ್ಯ ಕೊಡಬೇಕು, ಆರೋಗ್ಯ ಕೊಡಬೇಕು, ಆಯುಸ್ ಕೊಡಬೇಕು. ಅವನು ಕೂಡ ಅಷ್ಟೇ ಭೂಮಿ ತೂಕದ ಮನುಷ್ಯ. ನಮ್ಮ ಶಿವಣ್ಣನು ಕೂಡ ದೊಡ್ಡ ವ್ಯಕ್ತಿ, ಯಾರು ಮಾತಾಡ್ಸ್ಬೇಕು ಕೂಡ ಗೌರವ. ನಮ್ಮ ಮಕ್ಕಳೇ, ನಮ್ಮ ಫ್ಯಾಮಿಲಿಗೆ ಆ ಗೌರವ ಬಂದ್ಬಿಟ್ಟಿದೆ ಬಿಡಿ.
ಹ್ಮ್ ಎಲ್ಲರೂ ಹಾಗೆ.
Shivarajkumar ಆಗಲಿ, ರಾಘವೇಂದ್ರ Rajkumar ಆಗಲಿ, ಪುನೀತ್ ಆಗಲಿ, ಎಲ್ಲರೂ ಕೂಡ ಅದೇ ನಾವು ತಂದೆಯಿಂದ ಬಂದ ಬಳುವಳಿ, ನಮ್ಮ ಬಾವರು ಬಂದ ಬಳುವಳಿ. ತಂದೆ ಹೇಗೆ ಬೆಳೆದ್ರು ಹಾಗೆ ಮಕ್ಕಳು ಕೂಡ ಹಾಗೆ ಬೆಳೀತಾ ಇದ್ದಾರೆ, ನಡ್ಕೊಂಡು ಹೋಗ್ತಾ ಇದೆ. ಇದೊಂದು Rajkumar ಈಗ Rajkumar ಸೆಕೆ ಅಂತ ಹೇಳ್ತೀವಿ. ಚಿತ್ರರಂಗದಲ್ಲಿ ಯಾರು ಏನೇ ಮಾಡಿದ್ರು ಕೂಡ Rajkumar ಅನ್ನೋ ಹೆಸರು, ಆ ಐದು ಐದು ಅಕ್ಷರ, ಆ ಎಚ್ ಎಲ್ ಸಿಂಹ ಇಟ್ಟಂತ ಅಕ್ಷರ, ಆ ಹೆಸರು ಚಿರಂಜೀವಿಯಾಗಿ ಉಳ್ಕೊಂಡಿದೆ, ಚಿರಸ್ಥಾಯಿಯಾಗಿ ಉಳ್ಕೊಂಡಿದೆ.
ಹಾ ಸರ್.
ಎಲ್ಲ ಜನ ಹಾಗೆ ಇವತ್ತು ಕೂಡ ಪ್ರತಿ ದಿವಸ ಅಲ್ಲಿ ಅನ್ನದಾನ ನಡೀತಿದೆ. ಬರ್ಸ್ಡೇ ದಿವಸ ಅಲ್ಲಿ ನಾವು ಮಾಡೋದಿರ್ಲಿ, ಅಲ್ಲಿ ಜನನೇ ಅನ್ನದಾನ ಮಾಡ್ತಿರ್ತಾರೆ. ಏನು ಹೇಳೋದು ಅವರ ಜನ ಅಭಿಮಾನಕ್ಕೆ ಅಭಿಮಾನ. ಇವತ್ತು Rajkumar ಪ್ರತಿಭೆ ಇಲ್ದಿದ್ರೆ ಊರೇ ಇಲ್ಲ ಅಂತ ಅನ್ಕೋತೀನಿ ನಾನು.
ಹೌದು.
ಎಲ್ಲ ಕಡೆ ಎಲ್ಲ ಕಡೆ ಸ್ಥಾಪನೆ ಮಾಡ್ಕೊಂಡಿದ್ದಾರೆ ಜನಗಳಿಗೆ. ಯಾಕಂದ್ರೆ Rajkumar ಹೇಳೋರು ಯಾವಾಗಲೂ ಕೂಡ, ಅವ್ರು ಏನ್ ಹೇಳ್ತಿದ್ರಪ್ಪ ಅಂದ್ರೆ, ನಾನು ನಾನು ಯಾರು ನಾನೇನೂ ಇಲ್ಲ, ನಾನು ಎಲ್ಲ ನಾನು ನೀವೇ, ನಿಮ್ಮಿಂದ ನಾನು ಅಂತ ಹೇಳೋರು. ನೀವು ಕೊಟ್ಟ ಬಳುವಳಿ ಅಂತ ಹೇಳೋರು. ಎಷ್ಟು ದೊಡ್ಡ ಮಾತು ಅದು ಹೇಳೋದು.
ಅಲ್ವಾ?
ಅದು ಭೂಮಿ ತೂಕ ಮನುಷ್ಯ ಅದು.
Daily ಮಾಧ್ಯಮ.
ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಎಲ್ಲರೂ ನೋಡಿ, ಸಬ್ಸ್ಕ್ರೈಬರ್ಸ್ ಆಗಿ, ಆಮೇಲೆ ಕನ್ನಡ ಚಾನಲ್ಗಳನ್ನ ಈ ಥರ you YouTube ಚಾನಲ್ಗಳನ್ನ ಎನ್ಕರೇಜ್ ಮಾಡಿ ಅಂತ ಹೇಳ್ಕೊಳಕ್ಕೆ ಆಸೆ ಪಡ್ತೀನಿ. dailymadhyama.